ಕನ್ನಡ ಚಿತ್ರರಂಗದ ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ ಆರ್ಯನ್ ನಾಗೇಂದ್ರ ರಾಯರ ಸೊಸೆ shylashri sudarshan ಅವರು ಸದ್ಯ ವೃದ್ಧಾಶ್ರಮದಲ್ಲಿ ಆಶ್ರಯ ಪಡಿತಾ ಇದ್ದಾರೆ. ಆರ್.ಎನ್. ಸುದರ್ಶನ್ ಅವರ ಪತ್ನಿ shailashree ಅವರು ಕೂಡ ಚಿತ್ರರಂಗದಲ್ಲಿ ನಾಯಕಿಯಾಗಿ, ಪೋಷಕ ನಟಿಯಾಗಿ ಗುರುತಿಸಿಕೊಂಡಿದ್ರು. ಹಾಗಾದ್ರೆ shailashree ಅವರು ನಟಿಸಿರುವ ಚಲನಚಿತ್ರಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ. 1966ರಲ್ಲಿ ತೆರೆ ಕಂಡ ಸಂಧ್ಯಾರಾಗ ಚಿತ್ರದ ಚಿಕ್ಕ ಪಾತ್ರದ ಮೂಲಕ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ shailashree ಮುಂದೆ ಒಂದು ದಶಕದ ಕಾಲ ನಾಯಕಿ, ಪೋಷಕ ನಟಿ, ಹಾಸ್ಯ ನಟಿ, ಖಳನಾಯಕಿ ಹೀಗೆ ವಿಭಿನ್ನ ಪಾತ್ರಗಳನ್ನ ನಿರ್ವಹಿಸಿದ ಪ್ರಸಿದ್ಧ ನಟಿ. ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜಾಶಂಕರ್, ರಾಜೇಶ್, ಸುದರ್ಶನ್, ರಮೇಶ್ ರಂಗ ಹೀಗೆ ಕನ್ನಡದಲ್ಲಿ ಆ ಕಾಲದಲ್ಲಿ ಚಾಲ್ತಿಯಲ್ಲಿದ್ದ ಬಹುತೇಕ ಎಲ್ಲ ನಟರೊಂದಿಗೆ ನಾಯಕಿಯಾಗಿ ಅಭಿನಯಿಸಿದ ಕೀರ್ತಿ ಇವರದ್ದು. ತಮಗೆ ಬಂದ ಎಲ್ಲ ತರಹದ ಪಾತ್ರಗಳನ್ನು ನಿಷ್ಠೆಯಿಂದ ನಿರ್ವಹಿಸಿದ ಪ್ರತಿಭಾವಂತ ನಟಿ. ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ಇತರ ಭಾಷೆಗಳಾದ ತಮಿಳು, ಮಲಯಾಳಂ ಮತ್ತು ತೆಲುಗು ಚಿತ್ರಗಳಲ್ಲೂ ಕಾಣಿಸಿಕೊಂಡಿದ್ದಾರೆ. ತಮಿಳಿನ ಶಿವಾಜಿ ಗಣೇಶನ್ ಅವರ ಚಿತ್ರ ಬದುಕಿನ ಮಹತ್ವದ ಚಿತ್ರವೆಂದೇ ಗುರುತಿಸಲ್ಪಡುವ ಮೋಟಾರ್ ಸುಂದರಂ ಪಿಳ್ಳೈನಲ್ಲಿ ಶಿವಾಜಿಯವರ ಮೂವರು ಹೆಣ್ಣು ಮಕ್ಕಳಲ್ಲಿ ಒಬ್ಬರಾಗಿ ಜಯಲಲಿತಾ ಮತ್ತು ಕಾಂಚನಾರೊಂದಿಗೆ ನಟಿಸಿದರು. ಉತ್ತಮ ನರ್ತಕಿಯೂ ಆಗಿರುವ shailashree ಕೆಲವು ತಮಿಳು ಚಿತ್ರಗಳಲ್ಲಿ ನರ್ತಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ದರ್ಶನಂ, ತಿರುಮಲೈ ತೇನ್ ಕುಮಾರಿ, ಪಂದ್ಯಂ, ಐಂದು ಲಕ್ಷಂ ಇನ್ನೂ ಅನೇಕ ಚಿತ್ರಗಳಲ್ಲಿ ವಿಭಿನ್ನ ತರಹದ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಕಾಡಿನ ರಹಸ್ಯ ಚಿತ್ರೀಕರಣದ ಸಮಯದಲ್ಲಿ ಚಿತ್ರದ ನಾಯಕ ಸುದರ್ಶನ್ ಅವರ ಪ್ರೀತಿಯ ಬಲೆಗೆ ಬಿದ್ದ shailashree ನಾಯಕಿಯಾಗಿ ಬಹಳ ಬೇಡಿಕೆಯಲ್ಲಿದ್ದರಿಂದ ಸುಮಾರು 5 ವರ್ಷಗಳ ನಂತರ 1973ರ ಆಗಸ್ಟ್ 3ರಂದು ಸುದರ್ಶನ್ ಅವರನ್ನ ವಿವಾಹವಾದರು. ಹಾಗಿದ್ರೆ shailashree ಅವರು ನಟಿಸಿರುವ ಚಲನಚಿತ್ರಗಳ ಲಿಸ್ಟ್ ಅನ್ನ ಇವಾಗ ನೋಡೋಣ. 1966 ಸಂಧ್ಯಾರಾಗ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಭಾರತಿ, ಉದಯ್ ಕುಮಾರ್ ಅವರೊಂದಿಗೆ ನಟಿಸಿದ್ದಾರೆ. 1967ರಲ್ಲಿ ತೆರೆಕಂಡ ದೇವರ ಗೆದ್ದ ಮಾನವ ಚಿತ್ರದಲ್ಲಿ ರಾಜ್ಕುಮಾರ್, ಜಯಂತಿ, ನರಸಿಂಹರಾಜು ಅವರೊಂದಿಗೆ ಚಿತ್ರದಲ್ಲಿ ಆಕ್ಟ್ ಮಾಡಿದ್ದಾರೆ. 1967ರಲ್ಲಿ ತೆರೆಕಂಡ ಬಂಗಾರದ ಹೂವು ಚಿತ್ರದಲ್ಲಿ BA Arasukumar, Rajkumar, ಕಲ್ಪನಾ ಅವರೊಂದಿಗೆ ಅಭಿನಯಿಸಿದ್ದಾರೆ. 1967ರಲ್ಲಿ ತೆರೆಕಂಡ ನಕ್ಕರೆ ಅದೇ ಸ್ವರ್ಗ MR Vithal, Narasimharaju, ಜಯಂತಿ ಅವರೊಂದಿಗೆ ಅಭಿನಯಿಸಿದ್ದಾರೆ. 1967ರಲ್ಲಿ ತೆರೆಕಂಡ ಜಾಣರ ಜಾಣ ರಾಜಾಶಂಕರ್, ವಾಣಿಶ್ರೀ ಅವರೊಂದಿಗೆ ಅಭಿನಯಿಸಿದ್ದಾರೆ. 1968ರಲ್ಲಿ ತೆರೆಕಂಡ ಜೇಡರ ಬಲೆ ದೊರೈ ಭಗವಾನ್, ರಾಜ್ಕುಮಾರ್, ಜಯಂತಿ ಅವರೊಂದಿಗೆ ಅಭಿನಯಿಸಿದ್ದಾರೆ. 1968ರಲ್ಲಿ ತೆರೆಕಂಡ ಬೇಡಿ ಬಂದವಳು ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಚಂದ್ರಕಲಾ ಅವರೊಂದಿಗೆ ಅಭಿನಯಿಸಿದ್ದಾರೆ. 1968ರಲ್ಲಿ ತೆರೆಕಂಡ ಮಂಕುದಿಣ್ಣೆ ಕೆಎಸ್ಎಲ್ ಸ್ವಾಮಿ, ಕಲ್ಯಾಣ್ ಕುಮಾರ್, ವಂದನಾ ಅವರೊಂದಿಗೆ ಅಭಿನಯಿಸಿದ್ದಾರೆ. 1968ರಲ್ಲಿ ತೆರೆಕಂಡ ಲಕ್ಷಾಧೀಶ್ವರ ಎಸ್ಎನ್ ಸಿಂಗ್, ದಿನೇಶ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1968ರಲ್ಲಿ ತೆರೆಕಂಡ ನಮ್ಮ ಊರು ಸಿವಿ ಶಿವಶಂಕರ್, ರಾಜೇಶ್, ಕೃಷ್ಣಕುಮಾರಿ, ದಿನೇಶ್ ಅವರೊಂದಿಗೆ ಅಭಿನಯಿಸಿದ್ದಾರೆ. ಹಾಗೆ 1969ರಲ್ಲಿ ತೆರೆಕಂಡ ಮಕ್ಕಳೇ ಮನೆಗೆ ಮಾಣಿಕ್ಯ ಎವಿ ಶೇಷಗಿರಿರಾವ್, ಉದಯ್ ಕುಮಾರ್, ಬಿವಿ ರಾಧಾ ರಂಗ ಇವರೊಂದಿಗೆ ಅಭಿನಯಿಸಿದ್ದಾರೆ. 1969ರಲ್ಲಿ ತೆರೆಕಂಡ ಬ್ರೋಕರ್ ಭೀಷ್ಮಾಚಾರಿ ಚಿತ್ರದಲ್ಲಿ ರಾಜಾ ಶಂಕರ್, ರಾಜೇಶ್, ಜಯಂತಿ ಅವರೊಂದಿಗೆ ಅಭಿನಯಿಸಿದ್ದಾರೆ. 1969ರಲ್ಲಿ ತೆರೆಕಂಡ ಕಾಡಿನ ರಹಸ್ಯ ಗೀತಪ್ರಿಯ ಸುದರ್ಶನ್ ಇವರೊಂದಿಗೆ ಅಭಿನಯಿಸಿದ್ದಾರೆ. 1969ರಲ್ಲಿ ತೆರೆಕಂಡ ಸುವರ್ಣ ಭೂಮಿ ಚಿತ್ರದಲ್ಲಿ ಸುದರ್ಶನ್, ರಾಜೇಶ್, ಉದಯ ಚಂದ್ರಿಕಾ ಅವರೊಂದಿಗೆ ಅಭಿನಯಿಸಿದ್ದಾರೆ. 1970ರಲ್ಲಿ ತೆರೆಕಂಡ ಕಳ್ಳರ ಕಳ್ಳ ಎಂಪಿ ಶಂಕರ್, ಸುದರ್ಶನ್, ಉದಯ್ ಕುಮಾರ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1970ರಲ್ಲಿ ತೆರೆಕಂಡ ವಾಗ್ದಾನ ಚಿತ್ರದಲ್ಲಿ ಕಲ್ಪನಾ, ಸುದರ್ಶನ್, ರಾಜಾಶಂಕರ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1970ರಲ್ಲಿ ತೆರೆಕಂಡ ಅರಿಶಿನ ಕುಂಕುಮ ಚಿತ್ರದಲ್ಲಿ ಕೆಎಸ್ಎಲ್ ಸ್ವಾಮಿ, ಕಲ್ಯಾಣ್ ಕುಮಾರ್, ಕಲ್ಪನಾ, ರಾಜೇಶ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1971ರಲ್ಲಿ ತೆರೆಕಂಡ ನಗುವ ಹೂವು ಚಿತ್ರದಲ್ಲಿ ಆರ್ಎನ್ ಕೃಷ್ಣ ಪ್ರಸಾದ್, ಸುದರ್ಶನ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1971ರಲ್ಲಿ ತೆರೆಕಂಡ ಮಾಲತಿ ಮಾಧವ ಚಿತ್ರದಲ್ಲಿ ಬಿಆರ್ ಪಂತುಲು, ಗಂಗಾಧರ್, ಸುದರ್ಶನ್, ಜಯಂತಿ ಅವರೊಂದಿಗೆ ಅಭಿನಯಿಸಿದ್ದಾರೆ. 1972ರಲ್ಲಿ ತೆರೆಕಂಡ ಬಾಳಪಂಚರ ಚಿತ್ರದಲ್ಲಿ ಎಂಆರ್ ವಿಠಲ್, ಕೆಎಸ್ ಅಶ್ವಥ್, ಪಂಡರಿಬಾಯಿ ರಂಗ ಇವರೊಂದಿಗೆ ಅಭಿನಯಿಸಿದ್ದಾರೆ. 1973ರಲ್ಲಿ ತೆರೆಕಂಡ ಕೌಬಾಯ್ ಕುಳ್ಳ ಚಿತ್ರದಲ್ಲಿ ದ್ವಾರಕೀಶ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1973ರಲ್ಲಿ ತೆರೆಕಂಡ ಕಾಣದ ಕೈ ಚಿತ್ರದಲ್ಲಿ ರಮೇಶ್, ಶ್ರೀನಾಥ್ ಅವರೊಂದಿಗೆ ಅಭಿನಯಿಸಿದ್ದಾರೆ. 1975ರಲ್ಲಿ ತೆರೆಕಂಡ ಜಾಗೃತಿ ಚಿತ್ರದಲ್ಲಿ ಉದಯ್ ಕುಮಾರ್ ಅವರೊಂದಿಗೆ ಅಭಿನಯಿಸಿದ್ದಾರೆ.